Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನು, ಅಮ್ಮ, ಅಜ್ಜಿ, ನನ್ನ ಮಕ್ಕಳು ಎಲ್ಲರೂ ಇವಾಗ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ, ಆದರೆ ಅಲ್ಲಿ ಹೋಗಿದ್ದಂಥ ಯಾವ ಕೆಲಸನೂ ಕರೆಕ್ಟಾಗಿ ಆಗಲೇ ಇಲ್ಲ. ಸಖತ್ ಬೇಜಾರಾಯಿತು. ನಾವು ಫಸ್ಟ್ ಹೋಗಿದ್ದಂಥ ರೀಸನ್ ಬಂದು ಸುಶ್ರುತ I hospital ಅಂದ್ಬಿಟ್ಟು ಅಮ್ಮ ಮತ್ತು ಅಜ್ಜಿಗೆ ಕಣ್ಣು ತೋರಿಸ್ಬೇಕಿತ್ತು. ನಮಗೆ ಕುಣಿಗಲಿಂದ ಅಲ್ಲಿಗೆ ಸಂಧ್ಯಾ ಅಂತ ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಅವರು ಸಜೆಸ್ಟ್ ಮಾಡಿದರು ಇಲ್ಲಿ ಹೋಗಿ ಅಂದ್ಬಿಟ್ಟು. ಅದಕ್ಕೆ ಅಂತ ಹೋಗಿದ್ವಿ. ಆದರೆ ನಾವು ಅಂದ್ಕೊಂಡಂಗೆ ಅಲ್ಲಿ ಏನೂ ಆಗಲಿಲ್ಲ. ಅವರು ಸ್ವಲ್ಪ ನಮ್ಮ ಹೆರಿಡಿಟಿ ಪ್ರಾಬ್ಲಮ್ಮೇ ಇದೆ ನಮ್ಮ ಫ್ಯಾಮಿಲಿಯಲ್ಲಿ, ಕಣ್ಣಿಂದು ಸಮಸ್ಯೆ ಸ್ವಲ್ಪ. ಅದಕ್ಕೆ ಅಂಥ ಸೊಲ್ಯೂಷನ್ ನಮ್ಗೆ ಸಿಗಲಿಲ್ಲ. ಡಾಕ್ಟರ್ ಏನೋ ತುಂಬ ಚೆನ್ನಾಗೇ ನೋಡಿದ್ರು, ಆದರೆ ನಮಗೆ ಏನು ಡಿಸಿಷನ್ ತಗೋಬೇಕು ಅನ್ನೋದೇ ಸ್ವಲ್ಪ ಟೆನ್ಷನ್ ಆಗಿದೆ. ಪಲ್ಲವಿ ಮ್ಯಾಮ್ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನೋಡಿದ್ರು ಡಾಕ್ಟರು. ಸದ್ಯಕ್ಕೆ ನಮ್ಮ ಡಿಸಿಷನ್ ಪೆಂಡಿಂಗಲ್ಲಿದೆ. ಫುಲ್ಲು ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಹೋಗಿದ್ದ ಟೈಮ್ಗೆ ಅವತ್ತು ಸಿಕ್ಕಾಪಟ್ಟೆ ಜನ ಇದರಲ್ಲಿ ವೆಯ್ಟ್ ಮಾಡಲೇಬೇಕಾಗಿತ್ತು. ಮಕ್ಕಳು ಬೇರೆ ಇದ್ದಿದ್ದರಿಂದ ಜೊತೆಯಲ್ಲಿ ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಕಣ್ಣಿಂದು ಸ್ವಲ್ಪ ಲೇಟೇ ಆಗುತ್ತೆ, ಎರಡು ಮೂರು ಥರ ಎಲ್ಲ ಚೆಕಪ್ ಮಾಡಬೇಕು ಅಂದ್ಬಿಟ್ಟು ಲೇಟ್ ಆಗುತ್ತೆ ಅಂತ ಮಕ್ಕಳು ಬೇರೆ ಇದ್ರಲ್ಲ ಊಟ ಮಾಡ್ತಾಯಿದ್ದೀವಿ. ನಾನು ಮತ್ತು ನನ್ನ ಮಗಳೆಲ್ಲ ಗೋಬಿ ನೂಡಲ್ಸ್ ತೊಗೊಂಡ್ವಿ. ಅಮ್ಮ ಮತ್ತು ಅಜ್ಜಿ ಎಲ್ಲ ಊಟ ತೊಗೊಂಡ್ರು. ಮತ್ತು ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ನಾವೀಗ ರಿಟರ್ನ್ ಹೋಗ್ತಾಯಿದ್ದೀವಿ. ನಾವು ಹಾಸ್ಪಿಟಲಿಂದ ಹೊರಗಡೆ ಬರೋ ಅಷ್ಟರಲ್ಲಿ ಐದು ಗಂಟೆ ಆಗೋಯ್ತು. ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಬೇಗ ಮುಗಿದ್ರೆ, ಆದರೆ ಆಗಲೇ ಇಲ್ಲ. ನನಗಂತೂ ಮೈಸೂರು ಅಂದರೆ ತುಂಬಾ ಇಷ್ಟ. ಅಲ್ಲಿಗೆ ಹೋಗಿ ಎಲ್ಲಿ ಬೇರೆ ಎಲ್ಲೂ ಹೋಗೋದಕ್ಕೆ ಆಗಲಿಲ್ಲ ಅಂತ ಸಖತ್ ಬೇಜಾರಾಯಿತು.
ನಾವು ರಿಟರ್ನ್ ಕುಣಿಗಲ್ಗೆ ಬಂದುಬಿಟ್ವಿ. ಅವತ್ತು ಮಕ್ಳಿಗೆ ಸ್ಕೂಲ್ ರಜಾ ಇತ್ತು, ಹಂಗಾಗಿ ಅವ್ರನ್ನೂ ಕರ್ಕೊಂಡೋಗಿದ್ದು ಅಷ್ಟೇ ಅವತ್ತು. ಹೇಳಿದ್ನಲ್ಲ, ಎಲ್ಲೂ ಟೈಮ್ ಇದ್ದರೆ ಎಲ್ಲಾದರೂ ಹೋಗೋಣ ಅಂದ್ಕೊಂಡಿದ್ವಿ, ಆದರೆ ಆಗಲಿಲ್ಲ. ಹಾಗೆ ಅವತ್ತು ನೆಕ್ಸ್ಟ್ ಡೇ ಇದು ನಮ್ಮ ಮನೆಗೂ ಕೂಡ ರಾಮಂದು ಮಂತ್ರಾಕ್ಷತೆ ಬಂದಿದೆ.
ಆ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ. ಆ, ಪ್ರತಿದಿನ ಪೂಜೆ ಮಾಡೋದು ತುಂಬ ಒಳ್ಳೇದಾಗುತ್ತೆ ಅಣ್ಣ. ಬಟ್ ಮತ್ತೆ ಇಪ್ಪತ್ತೆರಡನೇ ತಾರೀಕು ಸಂಜೆ ಆ, ಆರು ಗಂಟೆಗೆ ನಿಮ್ಮ ಕೈಲಾದಷ್ಟು ಎಷ್ಟು ದೀಪ ಹಚ್ಬೋದೋ ಅಷ್ಟನ್ನು ದೀಪ ಹಚ್ಚಿ ದೀಪ ಬೆಳಗಿಸಿ. ಆ, ಮತ್ತೆ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಅಲ್ಲಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಹತ್ರ ಆ, ಅನ್ನದಾನ ಉತ್ಸವ ಎಲ್ಲ ಇದೆ. ಹಾಂ, ದಯವಿಟ್ಟು ಬನ್ನಿ ಅಣ್ಣ. ಸರಿ ಅಣ್ಣ.
ನಮಗೆ ಸ್ವಲ್ಪ ಲೇಟಾಗೇ ಸಿಕ್ತು, ಅಂದರೆ ರಾಮಂದು ಅದು ಪ್ರತಿಷ್ಠಾಪನೆ ಆಗಿದೆ ಹಿಂದಿನ ದಿನ ಸಿಕ್ಕಿತ್ತು. ಆದರೂ ತೊಂದರೆ ಇಲ್ಲ, ಅವತ್ತಾದರೂ ಸಿಕ್ತಲ್ಲ ಅಂತ ಖುಷಿ ಆಯಿತು. ಹಾಗೆ ನನ್ನ ಮಗಳ ಬರ್ತಡೇ ದಿನ ನಾನೊಂದು ಆ ವಿಡಿಯೋನ ಶಾರ್ಟ್ಸಲ್ಲೆಲ್ಲ ಹಾಕಿದ್ದೆ. ತುಂಬ ಜನ ವಿಶ್ ಮಾಡಿದ್ದೀರಾ, ಎಲ್ಲರಿಗೂ ಮತ್ತೊಮ್ಮೆ thank you so much. ನಾವು ಈ ಸಲ ಬರ್ತಡೇ ಅಂತ ಏನು ಅಂತ ಗ್ರ್ಯಾಂಡ್ ಸೆಲೆಬ್ರೇಷನ್ ಎಲ್ಲ ಏನೂ ಮಾಡಲಿಲ್ಲ. ಕೆಲವೊಂದಷ್ಟು ರೀಸನ್ಗಳು, ಸಣ್ಣ ಪುಟ್ಟ ರೀಸನ್ಗಳಷ್ಟೇ. ಹಾಗೆ ಮಗಳಿಗೂ ಕೂಡ ಅಷ್ಟೊಂದು ಯಾಕೋ ಈ ಸಲ ಇಂಟ್ರೆಸ್ಟ್ ಇರಲಿಲ್ಲ. ನಮಗೂ ಕೂಡ ಹೇಳಿದ್ನಲ್ಲ, ಸ್ವಲ್ಪ ಸಣ್ಣ ಪುಟ್ಟ ರೀಸನಿಂದ ಮಾಡೋದಕ್ಕಾಗಲಿಲ್ಲ. ಹುಟ್ದಾಗಿಂದ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ವಿ, ಈ ಸಲನೇ ಮಿಸ್ ಆಗಿದ್ದು. ಈಗ ಸ್ವಲ್ಪ ನನಗೂ ಬೇಜಾರಾಗ್ತಿದೆ, ಮಾಡ್ಬೋದಿತ್ತು ಅಂತ. ಆದರೆ ಕೆಲವೊಂದಷ್ಟು ರೀಸನಿಂದ ಮಾಡೋಕ್ಕಾಗಲಿಲ್ಲ. ಆದ್ರೂ ನನ್ನ ಮಗಳಿಗೆ ಏನು ಮಾಡಬೇಕು ಅದನ್ನೆಲ್ಲ ನಾವು ಮಾಡೇ ಮಾಡ್ತೀವಿ. ಇದು ಅವಳ ಫಂಕ್ಷನ್ ಎಲ್ಲ ರೀಸೆಂಟಾಗಿ ಆಗಿತ್ತಲ್ಲ, ಹಾಗಾಗಿ ಸುಮ್ಮನೆ ಆದ್ವಿ. ಆ ಮಗಳು ಬರ್ತಡೇ ದಿನವೇ ನನಗೊಂದು ಎಂಗೇಜ್ಮೆಂಟ್ ಬ್ರೈಡ್ ವರ್ಕು ಕೂಡ ಇತ್ತು. ಆವತ್ತು ಸಂಡೇ ಹೋಗ್ತಾಯಿದ್ದೀವಿ ನಾವು ವರ್ಕಿಗೆ. ಸಂಡೇ ಆಗಿದ್ದರಿಂದ ಮಕ್ಕಳು ಕೂಡ ಸ್ಕೂಲೆಲ್ಲ ರಜಾ ಇತ್ತಲ್ಲ ಅಂತ ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾಯಿದ್ದೀವಿ. ಸ್ವಲ್ಪ ನಾನು ಬೇಗನೆ ಹೋಗಬೇಕಿತ್ತು, ಒಂಬತ್ತು ಗಂಟೆ ಒಳಗಡೆ ಅಲ್ಲಿಗೆ ನಿಯರ್ ಮಾಗಡಿ ಹತ್ರ ಹೋಗ್ಬೇಕಿತ್ತು. ಹಂಗಾಗಿ ಹೋಟೆಲಲ್ಲೇ ತಿಂಡಿ ತೊಗೊಂಡು ನಾನು ಮತ್ತು ನನ್ನ ಮಗಳು ಈ ತಿಂಡಿ ಮಾಡ್ಕೊತಾ ಇದ್ದೀವಿ. ನಾವು ವರ್ಕಿಗೆ ಹೋದ್ಮೇಲೆ ಮನೆಯವರು ಮತ್ತು ನನ್ನ ಮಗ ಮಾಡ್ಕೊತಾರೆ. ಹೋಗ್ತಾ ಆನ್ the ವೇಲಿ ನೋಡಿ ಈ ಥರ ಒಂದು ಡಿಫ್ರೆಂಟಾಗಿ ಮರ ಕಾಣಿಸ್ತು. ಎಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ ಅಂದರೆ ಒಂದು ರೋಡನ್ನೇ ಬ್ಲ್ಯಾಕ್ ಮಾಡಿಬಿಟ್ಟಿದೆ, ಪಕ್ಕದಲ್ಲಿ ಬೇರೆ ರೋಡ್ ಮಾಡಿದ್ದಾರೆ, ಆ ಥರ ಒಂದು ಮರ ಬೆಳ್ಕೊಂಡಿತ್ತು. ಹಾಗೆ ಇವರು ನನ್ನ ಇವತ್ತಿನ bride, engagement bride. So almost simple makeup ನ ಕೇಳಿದರು. ಸಿಂಪಲ್ makeup, hairstyle ಮತ್ತು ಸ್ಯಾರಿ. ಸ್ವಲ್ಪ ಇದು ರೂರಲ್ ಸೈಡ್ ಆಗಿರೋದ್ರಿಂದ ಅಲ್ಲೆಲ್ಲ ಹೆವಿ makeup ನ ಯಾರೂ ಇಷ್ಟಪಡಲ್ಲ, ಹಂಗಾಗಿ ಫುಲ್ ಸಿಂಪಲ್ಲಾಗಿ ಕೇಳಿದರು. ಚೆನ್ನಾಗಿ ಬಂದಿತ್ತು, ಅವ್ರಿಗೇನೋ ಇಷ್ಟ ಆಯಿತು. ಏನು ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟಲ್ಲಿ ನನಗೆ ತಿಳಿಸ್ಬೋದು. ವರ್ಕೆಲ್ಲ ಮುಗಿಯೋ ಅಷ್ಟರಲ್ಲಿ ಸ್ವಲ್ಪ ಅವರು ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡೋಕ್ಕೆ ಬರೋದು ಸ್ವಲ್ಪ ಲೇಟಾಗೋಯಿತು. ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ. ನಾನು ವರ್ಕ್ ಮಾಡಿ ಬರೋವರೆಗೂ ವೆಯ್ಟ್ ಮಾಡ್ತಿದ್ರು ಮಕ್ಕಳು ಮತ್ತು ಮನೆಯವರೆಲ್ಲ ಹೊರಗಡೆ. ಅಷ್ಟೊತ್ತಿಗೆಲ್ಲ ಫುಲ್ಲು ಡಲ್ ಆಗೋಗಿದ್ದಾನೆ ನನ್ನ ಮಗ. ಇದು ನೆಕ್ಸ್ಟ್ ಡೇ ರಾಮಂದು ಪ್ರತಿಷ್ಠಾಪನೆ ಇದ್ದಿದ್ದರಿಂದ ನಮ್ಮ ಊರು ಈ ಥರ ರೆಡಿಯಾಗಿತ್ತು. ನೋಡೋಕ್ಕೆ ಒಂಥರ ಖುಷಿ.
ಸುಮಾರು ಸುಮಾರು ವರ್ಷದಿಂದ ಆಗಬೇಕಾಗಿದ್ದಂಥ ಕೆಲಸ ಇವಾಗ ಆಗ್ತಾಯಿದೆ ಅಂತ ಎಲ್ಲ ಕಡೆ ಸಂಭ್ರಮ, ಎಲ್ಲ ಕಡೆ ಹಬ್ಬದ ಥರ ಆಚರಿಸ್ತಾಯಿದ್ರು. ನೋಡ್ತಿರ್ಬೋದು ಎಲ್ಲ ಕಡೆ ನಮ್ಮೂರಲ್ಲಿ ಒಂದು ಐದಾರು ಕಡೆ ಎಲ್ಲ ಈ ಥರ ಪೂಜೆಗಳೆಲ್ಲ ತುಂಬ ಜೋರಾಗಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಮಗಳು ಬರ್ತಡೇ ಇತ್ತಲ್ಲ, ಕೇಕೆಲ್ಲ ಕಟ್ಟಿಂಗ್ ಈ ಸಲ ಬೇಡ ಅಂದ್ಕೊಂಡ್ವಿ. ಅದಕ್ಕೆ ಅವಳಿಗೆ ಏನು ಬೇಕು, ಸ್ಕೂಲ್ಗೆ ಚಾಕ್ಲೇಟ್ಸ್ ಆದರೂ ಕೊಡ್ತೀನಿ ಅಂತಂದ್ಲು. ಸರಿ ಆಯಿತು, ಕೊಡ್ಸ್ಕೊಂಬರೋಣ, ಏನು ಬೇಕು ತಗೋ ಅಂತ ಹೇಳ್ಬಿಟ್ಟು ನಾನೀಗ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆ ಸ್ಟೋರ್ ಕಿಂಗಲ್ಲಿ ನಂದು ಪಾಯಿಂಟ್ಸ್ ಇತ್ತು, ಸಿಕ್ಸ್ ಹಂಡ್ರೆಡ್ ಪಾಯಿಂಟ್ಸಲ್ಲಿ ಇತ್ತು ನಂದು. ಅದಕ್ಕೆ ಅದನ್ನು ರಿಡೀಮ್ ಮಾಡ್ಕೊಳ್ಳಿ ಅಂತ ಕಾಲ್ ಮಾಡಿದರು. ಹಂಗಾಗಿ ಅಲ್ಲೇ ತಗೊಂಬರೋಣ, ಹೇಗೂ ನಂದು ಪಾಯಿಂಟ್ಸ್ ಇದೆಯಲ್ಲ ಅಂದ್ಬಿಟ್ಟು ಹೋಗಿದ್ವಿ. ಮಗಳು ಸ್ವಲ್ಪ ಏನೋ ಕುಕ್ಕೀಸು ಚಾಕ್ಲೇಟ್ಸು ಏನೇನೋ ತಗೊಂಡ್ಲು. ಸರಿ ಆಯಿತು, ಏನು ಬೇಕು ತಗೋ ಅಂತ ಬಿಟ್ಬಿಟ್ಟಿದ್ದೆ. ಮಕ್ಳಿಗೆ ಏನೋ ಒಂಥರ ಖುಷಿ ಬರ್ತಡೇ ಅಂದರೆ. ನನ್ನ ಮಗಳಿಗೆ ಅವಳು ಕೇಕೆಲ್ಲ ಕಟ್ ಮಾಡಿ ತಿನ್ನೋದಕ್ಕಿಂತ ಬೇರೆಯವರಿಗೆ ಫ್ರೆಂಡ್ಸಿಗೆಲ್ಲ ಚಾಕ್ಲೇಟ್ ಕೊಡೋದು, ಗಿಫ್ಟೆಲ್ಲ ಶೇರ್ ಮಾಡ್ಕೊಳ್ಳೋದು ಅಂದರೆ ಅವಳಿಗೆ ತುಂಬ ಇಷ್ಟ. ಅದಕ್ಕೆ ಅದನ್ನೇ ನಿನಗೆ ಎಷ್ಟು ಬೇಕು ಚಾಕ್ಲೇಟ್ನೇ ತೊಗೊಂಬಿಡು ಅಂತ ಕೊಡಿಸ್ದೆ. ಹಾಗೆ ಸ್ವಲ್ಪ ಹೆಲ್ತ್ ಕೂಡ ಅಪ್ಸೆಟ್ ಆಗಿತ್ತು. ಆ ಟೈಮಲ್ಲಿ ಕೇಕೆಲ್ಲ ತಿಂದರೆ ಸುಮ್ಮನೆ ಗಂಟಲು ಎಲ್ಲ ಪ್ರಾಬ್ಲಮ್ ಆದರೆ ಮತ್ತೆ ವಾರಾನ್ಗಟ್ಟಲೆ ಹಿಂಸೆ ಪಡಬೇಕಾಗುತ್ತೆ ಅಂತಲೂ ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಹಾಗೆ ನನಗೂ ಕೂಡ ಮನೆಗೆ ಒಂದು ಸ್ವಲ್ಪ ಐಟಮ್ಗಳೆಲ್ಲ ಬೇಕಿತ್ತು, ನಾನು ಕೂಡ ಅಲ್ಲೇ ಶಾಪಿಂಗ್ನ ಮಾಡಿಕೊಂಡೆ. ರೀಸೆಂಟಾಗಿ ಫಂಕ್ಷನ್ನ ಮಾಡಿದ್ದೀವಿ. ಹಾಗೆ ಸ್ವಲ್ಪ ಕಮಿಟ್ಮೆಂಟ್ಸ್ಗಳೆಲ್ಲ ಜಾಸ್ತಿ ಇರೋದ್ರಿಂದ ಇನ್ಮೇಲೆ ಸ್ವಲ್ಪ ಖರ್ಚನ್ನೆಲ್ಲ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದಷ್ಟು ಅನ್ನೆಸೆಸರಿಯಾಗಿ ಏನನ್ನು ತಗೊಳ್ಳೋದು ಬೇಡ ಅಂತ. ಮನೆಯೂ ಕೂಡ ಈಗ ಒಂದು ಲೆವೆಲ್ಗೆ ಸೆಟ್ ಆಗಿದೆ. ಹಾಗಾಗಿ ಇನ್ನೇನು ಮನೆಗೆ ಅಂತಲೂ ಇನ್ನೇನು ಸದ್ಯಕ್ಕೆ ನಮ್ಗೆ ಯಾವುದು ಕೆಲಸ ಇಲ್ಲ. ಹಾಗಾಗಿ ಕೆಲವೊಂದಷ್ಟು ವಿಷಯಗಳನ್ನ ಇವಾಗ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಮಗಳಿಗೆ ಅಂತೂ ಖುಷಿ ಆಯಿತು. ಸ್ವಲ್ಪ ಐಟಮ್ಸ್ ಎಲ್ಲ ಬೇಕು ಅಂದಿದ್ದನ್ನೆಲ್ಲ ತಗೊಂಡ್ಲು. ಹಾಗೆ ಮನೆಗೆ ಬಂದು ಏನು ಅಡುಗೆ ಮಾಡೋಣ ಅಂತ ಕೇಳಿದ್ದಕ್ಕೆ ಅವಳು ಇದು ಎಗ್ ಕರಿ ಮತ್ತು ಚಪಾತಿ ಬೇಕು ಅಂದ್ಲು, ಅದನ್ನೇ ಮಾಡಿಕೊಟ್ಟೆ. ಚೆನ್ನಾಗಾಗಿತ್ತು, ಖುಷಿಯಾಗಿ ತಿಂದ್ಲು. ಇದು ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಚಾಕ್ಲೇಟ್ಸ್ ಎಲ್ಲ ತಗೊಂಡು ರೆಡಿಯಾಗಿದ್ಲು. ಹಾಗೆ ಇದು ಗಿಫ್ಟು ನಾನು ಆಲ್ರೆಡಿ ತೋರಿಸಿದ್ದೀನಿ, ಆದರೆ ಅವಳ ಹತ್ರ ಓಪನ್ ಮಾಡಿಸುವಾಗ ವೀಡಿಯೋ ಮಾಡ್ಕೊಂಡಿದ್ದೆ. ಸಣ್ಣ ಪುಟ್ಟ ಗಿಫ್ಟ್ ಅಷ್ಟೇ, ಅವ್ರಿಗೆ ಯೂಸ್ ಆಗೋವಂಥದ್ದು, ಹಾಗೆ ಅವ್ರಿಗೆ ಇಷ್ಟ ಆಗೋವಂಥದ್ದು. ಇದು ನಾನು ತೋರಿಸಿದ್ದೆ. ಈ ಫ್ರೂಟ್ಸು ಎಲ್ಲ ತಿನ್ನೋದಕ್ಕೆ ಯೂಸ್ ಮಾಡೋ ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಕ್ಕಿತ್ತು ಇದು. ಅದರಲ್ಲೇ ಎಷ್ಟು ಖುಷಿಯಾಗುತ್ತೆ ನೋಡಿ ಮಕ್ಕಳಿಗೆ. ಮೂರು ಸೆಟ್ ಬಂದಿದೆ ಸದ್ಯಕ್ಕೀಗ ಒಂದು ಯೂಸ್ ಮಾಡ್ತಾಯಿದ್ದೀವಿ, ಇನ್ನು ಎರಡು ಹಾಗೇ ಇಟ್ಟಿದ್ದೀವಿ. ನೋಡೋಣ ಯಾರಿಗಾದರೂ ಎಲ್ಪ್ ಆಗುತ್ತೆ ಅನ್ನೋರಿಗೆ ಕೊಡಬೇಕು. ಆದರೆ ಇಲ್ಲಾಂದರೆ ನೋಡೋಣ, ಹಾಗೆ ಇಟ್ಟಿರೋಣ, ಬೇಕಾಗುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಚೆನ್ನಾಗಿದೆ ಇದೆಲ್ಲ. ಈ ಗೋಬಿ ಎಲ್ಲ ಮನೆಗೆ ತಂದಾಗ ನಾವು ಇದರಲ್ಲಿ ತಿನ್ನೋಕ್ಕೆ ಮಕ್ಳಿಗೆ ಏನೋ ಒಂಥರ ಖುಷಿಯಾಗಿ ಲಂಚ್ ಬಾಕ್ಸಿಗೆ ಫ್ರೂಟ್ಸ್ ಎಲ್ಲ ಹಾಕಿದಾಗ ಹಾಕ್ಕೊಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದು ನನ್ನ ಮಗಳ ಕೈಯಲ್ಲೇ ಓಪನ್ ಮಾಡಿಸ್ತಾ ಇದ್ದೀನಿ. ಒಂದು ಲೈಟ್ ತೋರಿಸಿದ್ನಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲಿ, ಮಕ್ಕಳ ರೂಮ್ಗೆ ಅಂದ್ಬಿಟ್ಟು. ಅದನ್ನು ನೋಡಿ ಫುಲ್ ಖುಷಿಯಾಗೋದ್ರು. ತುಂಬ ದಿನದಿಂದ ಕೇಳ್ತಿದ್ಲು ನನ್ನ ಮಗಳು ಈ ಥರ ಬೇಕು ಅಂದ್ಬಿಟ್ಟು. ಅದು ಇವತ್ತವಳ ಬರ್ತಡೇಗೆ ಗಿಫ್ಟ್ ಮಾಡಿದ್ದೀನಿ ನಾನು. ಇದು ಅಷ್ಟೇ, ಅದು ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಕ್ತು, ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತೆ. ಫುಲ್ ಖುಷಿಯಾದರು ಮಕ್ಕಳು. ಸಣ್ಣ ಪುಟ್ಟದ್ರಲ್ಲೇ ಖುಷಿ ಪಡೋದನ್ನು ಮಕ್ಳಿಗೂ ಕೂಡ ಕಲಿಸ್ಕೊಡ್ಬೇಕು. ಎಲ್ಲ ಎಲ್ಲ ಟೈಮ್ಗಳು ಒಂದೇ ಥರ ಇರಲ್ಲ ಅಲ್ವಾ, ಹಂಗಾಗಿ ಏನಿದೆಯೋ ನಮ್ಮ ಹತ್ರ ಅಷ್ಟರಲ್ಲೇ ಖುಷಿ ಪಡೋದನ್ನು ಅವ್ರಿಗೂ ಇವಾಗಿಂದನೇ ಅಭ್ಯಾಸ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ದಿನ ಈ ಲೈಟ್ನ ಹಾಕ್ಕೊಂಡು ಆರಾಮಾಗಿ ಖುಷಿಯಾಗಿ ಮಲ್ಕೊತಾ ಇದ್ದಾರೆ. ಅದನ್ನು ತಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು ನನಗೆ. ತುಂಬಾ ಕಡಿಮೆ ಪ್ರೈಸಲ್ಲಿ ಈ ಥರ ಒಂದು ಖುಷಿನ ಎಲ್ಲರೂ ಕೂಡ ಪಡ್ಬೋದು. ಹಾಗೆ ಚಾಕ್ಲೇಟ್ಸ್ ಎಲ್ಲ ಟೀಚರ್ಸ್ಗೆ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದು, ಮಕ್ಕಳಿಗೆಲ್ಲ ಚಿಕ್ಕ ಚಿಕ್ಕ ಚಾಕ್ಲೇಟೆಲ್ಲ ತಗೊಂಡು ಹೋಗ್ತಿದ್ದಾಳೆ ಸ್ಕೂಲಿಗೆ ಕೊಡೋದಕ್ಕೆ ಅಂದ್ಬಿಟ್ಟು. ಅದನ್ನು ಆವಾಗಲೇ ಹೇಳಿದ್ನಲ್ಲ, ಅವಳಿಗೆ ಅಂತ ಏನೂ ಕೇಳೋದೇ ಇಲ್ಲ, ನಂಗೆ ಅದು ಬೇಕು ಇದು ಬೇಕು ಅಂತ. ಬೇರೆಯವರಿಗೆ ಕೊಡೋದ್ರಲ್ಲಿ ಅವಳಿಗೆ ಇಷ್ಟ. ಅದಕ್ಕೆ ಏನಾದರೂ ಫ್ರೆಂಡ್ಸ್ಗಳು ಬರ್ತಡೇ ಎಲ್ಲ ಇದೆ ಅಂದರೆ ಗಿಫ್ಟ್ ಕೊಡಬೇಕು ನಾನು ಅಂತ ಅವಳು ಇಷ್ಟಪಡ್ತಾಳೆ. ಸ್ವೀಟು ಮನೆಯಲ್ಲಿ ಏನೂ ಮಾಡಲಿಲ್ಲ ಅವಳಿಗೆ. ಇದು ನಂದಿನಿ ಅವ್ರದ್ದು ಪೇಡ ತುಂಬ ಇಷ್ಟ, ಹಂಗಾಗಿ ಅದನ್ನೇ ತಂದು ಈಗ ಕೊಟ್ಟೆ. ಹಾಗೆ ರಾಮಂದು ಮಂತ್ರಾಕ್ಷತೆ ಕೂಡ ಬಂದಿತ್ತಲ್ಲ, ಅದನ್ನು ಇಟ್ಟು ಪೂಜೆನೂ ಕೂಡ ಮಾಡಿದ್ವಿ ಅವತ್ತು. ಹೊರಗಡೆ ದೇವಸ್ಥಾನಕ್ಕೂ ಕೂಡ ಹೋಗೋದಕ್ಕಾಗಿರಲಿಲ್ಲ, ಹೋಗೋವಂಥ ಸಿಚುವೇಶನ್ ಇರಲಿಲ್ಲ ಅವತ್ತು. ಹಂಗಾಗಿ ಮನೆಯಲ್ಲಿ ಪೂಜೆನ ಮಾಡಿದ್ವಿ. ನಮ್ಮ ಕೈಯಲ್ಲಿ ಹೇಗಾಗುತ್ತೋ ಆ ಥರ ಸಿಂಪಲ್ಲಾಗಿ ಮಾಡಿದ್ವಿ ಅಷ್ಟೇ. ರಾಮ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ತುಂಬ ವರ್ಷಗಳಾದಮೇಲೆ ಈ ಒಂದು ಒಳ್ಳೆ ಕೆಲಸ ಆಗಿದೆ. ಎಲ್ಲರಿಗೂ ಎಲ್ಲ ಲೈಫಲ್ಲೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೀನಿ.
ಹಾಯ್ ಎಲ್ಲರಿಗೂ. ಇವಾಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಆನ್ಲೈನಲ್ಲಿ ನನ್ನ ಕಸ್ಟಮರ್ ಒಬ್ಬರು ಜ್ಯುವೆಲರಿನ ಬುಕ್ ಮಾಡಿದರು. ಅದು ನನ್ನ ಅಡ್ರೆಸ್ಗೆ ಇವಾಗ ಬಂದಿದೆ. ನಮ್ಮ ಇಲ್ಲೇ ಲೋಕಲ್ ಅವರೇ ಆಗಿರೋದ್ರಿಂದ ನನ್ನ ಅಡ್ರೆಸ್ಗೆ ನಾನು ತರಿಸ್ಕೊಂಡಿದ್ದೀನಿ. ಅವ್ರಿಗೆ ಅದು ನಾನೀಗ ಹ್ಯಾಂಡ್ ಓವರ್ ಮಾಡಬೇಕು. ಅದಕ್ಕಿಂತ ಮುಂಚೆ ಓಪನ್ ಮಾಡಬೇಕಾದ್ರೆ ವೀಡಿಯೋ ಮಾಡಬೇಕು. ಅದು ನಾನೇ ಮಾಡೋಣ ಅಂದ್ಬಿಟ್ಟು ಈಗ ಓಪನ್ ಮಾಡ್ತಾಯಿದ್ದೀನಿ. ಅವರು ಫಸ್ಟ್ ಟೈಮ್ ಬುಕ್ ಮಾಡಿರೋದು, ಹಂಗಾಗಿ ಓಪನ್ ಮಾಡಿಬಿಟ್ಟು ನೋಡಿ ಚೆನ್ನಾಗಿದ್ರೆ ಮಾತ್ರನೇ ನಾನು ಅವ್ರಿಗೆ ಕೊಡೋದು. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಿರುತ್ತೆ ಅಂತ ನಂಬಿಕೆ ಇದೆ. ಆಲ್ಮೋಸ್ಟ್ ನಾನು ಒಂದು ತ್ರೀ ಇಯರ್ಸಿಂದ ಆನ್ಲೈನ್ದು ಜ್ಯುವೆಲರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಹಂಗಾಗಿ ಇದುವರೆಗೂ ಯಾವುದೇ ರೀತಿ ಏನು ಪ್ರಾಬ್ಲಮ್ ಆಗಿಲ್ಲ. ಅದು ಈಗ ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಆಲ್ರೆಡಿ ನಾನು ಒಂದು ಎರಡು ಸಲ ಹೇಳಿದ್ದೆ ನಂದು ಆನ್ಲೈನ್ ಜ್ಯುವೆಲರಿ ಬಿಸ್ನೆಸ್ ಕೂಡ ಇದೆ ಅಂದ್ಬಿಟ್ಟು. ನಿಮಗೂ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಆ ಜ್ಯುವೆಲರೀಸ್ ಎಲ್ಲ ಬೆಸ್ಟ್ ಪ್ರೈಸಲ್ಲಿ ಬೇಕು ಅಂತ ಇದ್ದರೆ ನನ್ನ ವಾಟ್ಸಪ್ ಗ್ರೂಪ್ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಕೂಡ ಅಲ್ಲಿ ಜಾಯ್ನ್ ಆಗಿ ನಿಮಗೆ ಬೇಕಾದಂಥ ಜ್ಯುವೆಲರೀಸ್ನ ತರಿಸ್ಕೋಬೋದು. ಅದರಲ್ಲಿ ಡೈಲಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಹೊಸ ಹೊಸದಾಗಿ ಯಾವುದಾದ್ರೂ ಜ್ಯುವೆಲರಿ ಎಲ್ಲ ಬಂದರೆ ಅದನ್ನು ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೂ ಕೂಡ ಬೇಕು ಅಂದರೆ ನೀವು ತರಿಸ್ಕೋಬೋದು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಏನು ತೊಂದರೆ ಆಗದೆ ನಿಮ್ಗೆ ಸೇಫಾಗಿ ನಿಮ್ಮ ಅಡ್ರೆಸ್ಗೆ ಒಂದು ಸೆವೆನ್ ಟು ಟೆನ್ ಡೇಸ್ ಒಳಗಡೆ ಜ್ಯುವೆಲರಿ ಡಿಲಿವರ್ ಆಗುತ್ತೆ. ಹಾಗೆ ಓಪನಿಂಗ್ ಮಾಡಬೇಕಾದ್ರೆ ವೀಡಿಯೋನ ಮಾಡಬೇಕು. If in case ಏನಾದರೂ ಡ್ಯಾಮೇಜಸ್ ಏನಾದರೂ ಇತ್ತು ಅಂದರೆ ನಿಮಗೆ ಎಕ್ಸ್ಚೇಂಜ್ ಆಪ್ಷನ್ ಕೂಡ ಇರುತ್ತೆ. ಈಗ ಬನ್ನಿ ಜ್ಯುವೆಲರಿ ಓಪನ್ ಮಾಡೋಣ, ಹೇಗಿದೆ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ. ಅವರು ಒಟ್ಟಿಗೆ ತ್ರೀ ಜ್ಯುವೆಲರಿನ ಬುಕ್ ಮಾಡಿದರು. ಈಗ ಎರಡು ಬಂದಿದೆ. ಅದು ನೋಡ್ತೀನಿ ಓಪನ್ ಮಾಡಿ, ಒಂದರಲ್ಲೇ ಕಳಿಸಿದಾರಾ ಇಲ್ಲ ಸಪ್ರೇಟ್ ಆಗಿದೆಯಾ ಅಂತ ಗೊತ್ತಿಲ್ಲ. ಎರಡು ವೆಂಡರ್ಸ್ಗಳು ಬೇರೆ ಬೇರೆ ಇರ್ತಾರೆ, ಹಂಗಾಗಿ ಎರಡು ಸಪ್ರೇಟಾಗಿ ಬಂದಿದೆ. ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ನಾನು ಹೋಲ್ಸೇಲರ್ ಕಡೆಯಿಂದ ಇದನ್ನು ತರಿಸಿ ಕೊಡುವಂಥದ್ದು. ನಮ್ಗೆ ಇದರಲ್ಲೆಲ್ಲ ಜಾಸ್ತಿ ಎಲ್ಲ ಲಾಭ ಏನು ಸಿಗಲ್ಲ, ಒಂದು ಜ್ಯುವೆಲರಿ ಸೇಲ್ ಮಾಡಿದ್ರೆ ಎಷ್ಟು ಅಂತ ಸಿಗುತ್ತೆ ಅಷ್ಟೇ. ಆದರೆ ಬೆಸ್ಟ್ ಪ್ರೈಸಲ್ಲಿ ಕಸ್ಟಮರ್ಗಳಿಗೆ ನಾವು ಕೊಡ್ಬೋದು. ನಾವು ಹೊರಗಡೆ ಶಾಪಲ್ಲೆಲ್ಲ ತಗೊತೀವಿ ಅಂದರೆ ಸೇಮ್ ಜ್ಯುವೆಲರಿಗೆ ಇನ್ನೂ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಎಲ್ಲ ಜಾಸ್ತಿ ಹೇಳ್ತಾರೆ. ಅದಕ್ಕಿಂತ ಈ ಥರ ರೀಸನಬಲ್ ಪ್ರೈಸಲ್ಲಿ ಜ್ಯುವೆಲರೀಸ್ನ ತರಿಸ್ಕೋಬೋದು. ಈಗ ಇದನ್ನು ನಾನು ಓಪನ್ ಮಾಡ್ತೀನಿ, ಹೇಗಿದೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಇದು ನಾನು ನನ್ನ ವಾಟ್ಸಪ್ ಸ್ಟೇಟಸಲ್ಲಿ ಕೂಡ ನಾನು ಪೋಸ್ಟ್ ಮಾಡಿದ್ದೆ, ತುಂಬ ಜನಕ್ಕೆ ಇಷ್ಟ ಆಗಿತ್ತು, ತುಂಬ ಜನ ಪ್ರೈಸ್ ಎಲ್ಲ ಕೇಳಿದರು. ಇವರೊಬ್ಬರು ಬೇಕು ಇದು ಅಂದ್ಬಿಟ್ಟು ಬುಕ್ ಮಾಡ್ಕೊಂಡಿದ್ರು. ನೋಡಿ, ಇದು ವಿಕ್ಟೋರಿಯನ್ ಬೀಡ್ಸ್ ಅಂತ ಕರೀತಾರೆ, ಇವಾಗ ಟ್ರೆಂಡಿಂಗಲ್ಲಿ ಇರೋ ಅಂಥ ಜ್ಯುವೆಲರಿ. ಹಾಗೆ ಪೆಂಡೆಂಟಲ್ಲಿ ಬಂದು ಈ ಥರ ರಾಮ ಲಕ್ಷ್ಮಣ ಸೀತೆ ಅವ್ರದ್ದು ನೋಡಿ ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ಆಗಿ ವರ್ಕ್ನ ಮಾಡಿದ್ದಾರೆ. ಸ್ಟೋನು ಅಷ್ಟೇ, ಬೀಡ್ಸು ಅಷ್ಟೇ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಲರು ಅಷ್ಟೇ, ಆಯಿಲ್ ರೆಡ್ ಇದು ತುಂಬಾ ಚೆನ್ನಾಗಿದೆ ಕಲರು. ನನಗೆ ತುಂಬಾ ಇಷ್ಟ ಆಯಿತು. ನನಗೂ ಕೂಡ ಒಂದು ತಗೋಬೇಕು ನಾನು ಅಂತ ಅನ್ನಿಸ್ತಾ ಇದೆ ನನಗೀಗ. ಹಾಗೆ ಇಯರಿಂಗ್ಸು ನೋಡ್ಬೋದು, ಇದು ಸ್ಯಾರಿಗೆಲ್ಲ ಹಾಕ್ಕೊಂಡ್ರೆ ಟ್ರೆಡಿಷನಲ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ನನ್ನ ಕ್ಲೈಂಟ್ ಅವ್ರು ಹೇಳಿದ್ನಲ್ಲ, ಅವ್ರದ್ದು ಗೃಹ ಪ್ರವೇಶ ಇದೆಯಂತೆ, ಅದಕ್ಕೆ ಅಂದ್ಬಿಟ್ಟು ಅವ್ರು ತರಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ.
ನನಗೇನೆ ಖುಷಿ ಆಯಿತು. ಅವ್ರಿಗೆ ನಾನು ಆದಷ್ಟು ಬೇಗ ಇದನ್ನು ತಲುಪಿಸ್ತೀನಿ. ಚೆನ್ನಾಗಿದೆ, ನನಗೇನೋ ಇಷ್ಟ ಆಯಿತು. ನೋಡೋಣ ಅವ್ರೇನು ಹೇಳ್ತಾರೆ ಅಂತ ಕೂಡ. ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಫೋಟೋದಲ್ಲಿ ಅಲ್ಲ ವೀಡಿಯೋದಲ್ಲಿ ಸ್ವಲ್ಪ ನಿಮಗೆ ಡಲ್ ಅಂತ ಕಾಣಿಸ್ತಿದೆಯೋ ಏನೋ ನಂಗೆ ಗೊತ್ತಿಲ್ಲ, ಡೈರೆಕ್ಟಾಗಿ ಮಾತ್ರ ತುಂಬಾ ಚೆನ್ನಾಗಿದೆ. ಅದು ನಮಗೆ ನಾವು ಯಾವ ರೀತಿ ಫೋಟೋಸ್ನ ವೀಡಿಯೋಸ್ನ ಶೇರ್ ಮಾಡಿರ್ತೀವಿ ಅನ್ನೋದನ್ನು ಕೂಡ ನಾನು ಶೇರ್ ಪಕ್ಕದಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಈಗ ನಾನು ಬಂದಮೇಲೆ ನನ್ನ ಮೊಬೈಲ್ನ ನಾನೀಗ ವೀಡಿಯೋನ ಶೂಟ್ ಮಾಡ್ತಾ ಇರೋದು. ಇದು ಫುಲ್ಲು ಲಾಂಗ್ ಹಾರ ಬರುತ್ತೆ, ವಿಕ್ಟೋರಿಯನ್ ಬೀಡ್ಸು ಇದೆಲ್ಲ ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ ಆಪ್ಷನ್ಸ್ ಎಲ್ಲ ಇದೆ. ಅವರು ಈ ಕಲರ್ನ ಚೂಸ್ ಮಾಡಿದರು. ಹಾಗೆ ಇದು ಅವರು ಅಂದ್ಕೊಂಡಿದ್ದ ಥರನೇ ಬಂದಿದೆ ಅಂತ ಅಂದ್ಕೊತೀನಿ ನಾನು ಕೂಡ. ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಜ್ಯುವೆಲರಿ ಬಂದು ಮ್ಯಾಟ್ ಫಿನಿಷಲ್ಲಿ ಆರ್ಡ್ರ್ ಮಾಡಿದ್ರು ಅವರು. ಇದು ಇದು ಸ್ವಲ್ಪ ತ್ರೀ ಫೋರ್ತ್ ಲೆಂತ್ ಬರುತ್ತೆ, ಫುಲ್ ಲಾಂಗ್ ಇಲ್ಲ. ನಂಗೆ ಮ್ಯಾಟ್ ಫಿನಿಶೇ ಬೇಕು ಅಂತ ಅವ್ರು ಕೇಳಿದರು, ಹಂಗಾಗಿ ಇದನ್ನು ನಾನು ಸಜೆಸ್ಟ್ ಮಾಡಿದ್ದೆ ಅವ್ರಿಗೆ. ಇದು ಅಷ್ಟೇ ನೋಡಿ, ಸಿಂಪಲ್ಲಾಗಿ ಒಂಥರ ಅಫಿಷಿಯಲ್ ಲುಕ್ ಕೊಡುತ್ತೆ, ತುಂಬಾ ಗ್ರ್ಯಾಂಡಾಗಿದೆ. ನೋಡೋದಕ್ಕೆ ಸಿಂಪಲಾಗಿ ಕಾಣಿಸುತ್ತೆ, ಆದರೆ ಹಾಕ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡ್ತಿರ್ಬೋದು, ಇದಕ್ಕೆ ಈ ಥರ ಇಯರಿಂಗ್ಸ್ ಬಂದಿದೆ. ಪರ್ಲೆಲ್ಲ ಇದಕ್ಕೂ ಚೆನ್ನಾಗಿ ಹಾಕಿದ್ದಾರೆ, ಫುಲ್ಲು ಶೈನಿಂಗ್ ಇರೋವಂಥ ನೋಡ್ಬೋದು. ಇಲ್ಲಿ ನೋಡಿ, ಶೈನಿಂಗ್ ಇರೋವಂಥ ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಒಂಥರ ಹಾಕೊಳ್ಳೋದಕ್ಕೆ. ಇದರಲ್ಲಿ ಲಕ್ಷ್ಮಿ ಪೆಂಡೆಂಟಲ್ಲಿ ಲಕ್ಷ್ಮಿ ಇದ್ದಾರೆ. ಹಾಗೆ ಇಯರಿಂಗ್ಸಲ್ಲೂ ಕೂಡ ಲಕ್ಷ್ಮಿನ ಚೆನ್ನಾಗಿ ಡೀಟೇಲಿಂಗ್ ಆಗಿ ವರ್ಕ್ ಮಾಡಿದ್ದಾರೆ. ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ಸ್ ಇದೆಲ್ಲದು ಕೂಡ. ಗ್ಯಾರಂಟಿ ಎಲ್ಲ ಏನಿರೋದಿಲ್ಲ, ನಾವು ಯಾವ ರೀತಿ ಯೂಸ್ ಮಾಡ್ತೀವೋ ಅದ್ರ ಮೇಲೆ. ನಾವು ಚೆನ್ನಾಗಿ ಕಾಟನಲ್ಲೆಲ್ಲ ಹಾಕ್ಬಿಟ್ಟು ಸ್ಟೋರ್ ಮಾಡಿಕೊಂಡ್ರೆ ಸುಮಾರು ನಾಲ್ಕೈದು ವರ್ಷದವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಈಗ ಈ ಎರಡು ಜ್ಯುವೆಲರಿ ಸದ್ಯಕ್ಕೆ ರಿಸೀವ್ ಆಗಿದೆ. ಈಗ ಅವ್ರಿಗೆ ನಾನು ಅದನ್ನು ತಲುಪಿಸ್ತೀನಿ. ಚೆನ್ನಾಗಿದೆ. ನನಗೆ ಸಮಾಧಾನ ಆದಮೇಲೆ ನಾನು ನನ್ನ ಕಸ್ಟಮರ್ಸ್ಗೆ ಅದನ್ನು ಕೊಡೋದು, ಇಲ್ಲಾಂದರೆ ನಾನು ಡೈರೆಕ್ಟಾಗಿ ರಿಟರ್ನ್ ಕಳಿಸ್ಬಿಡ್ತೀನಿ. ಚೆನ್ನಾಗಿದೆ ಅನಿಸಿದ್ರೆ ಅಷ್ಟೇ ನಾನು ಅವರಿಗೆ ಶೇರ್ ಮಾಡೋದು. ಕೆಲವರು ಬೇರೆ ಬೇರೆ ಕಡೆ ಎಲ್ಲ ಇರೋರು ಕೊರಿಯರಲ್ಲಿ ತರಿಸ್ಕೊತಾರೆ.
ನೋಡಿದ್ರಿ ಅಲ್ವಾ ಜ್ಯುವೆಲರಿ ಹೇಗಿದೆ ಅಂತ? ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಎಸ್ಪೆಷಲಿ ಈ ಜ್ಯುವೆಲರಿ ನಂಗೆ ತುಂಬ ಇಷ್ಟ ಆಯಿತು. ರಾಮ ಸೀತೆದು ಪೆಂಡೆಂಟಲ್ಲಿ ರಾಮ ಸೀತೆ ಲಕ್ಷ್ಮಣ ಎಲ್ಲ ಇರೋದು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇಯರಿಂಗ್ಸು ಅಷ್ಟೇ ಸಿಂಪಲ್ಲಾಗಿ ಕ್ಯೂಟಾಗಿ ಬಂದಿದೆ. ನಾನು ಇದು
ಅವ್ರಿಗೆ ಕೊಡಬೇಕಲ್ಲ ಅಂದ್ಬಿಟ್ಟು ನಾನೇನು ಹಾಕ್ಕೊಂತಿಲ್ಲ, ಆದರೆ ನಂಗೆ ತುಂಬಾ ಆಸೆ ಆಗ್ತಿದೆ ಒಂದ್ಸಲ ಹಾಕೋಬೇಕು ಅಂದ್ಬಿಟ್ಟು. ಆ ಸ್ಯಾರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿ ಹಾಕ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೆಲ್ಲ ಇನ್ನೂ ಕಲರ್ ಆಪ್ಷನ್ಸ್ ಇದೆ, ಆದರೆ ಈ ಒಂದು ಕಲರು ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅವರು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರು. ನನಗೆ ಡ್ರೆಸ್ ಮೇಲೆ ಇದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಆದರೆ ಸ್ಯಾರಿ ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿದೆ ಇದು. ಹಾಗೆ ಇನ್ನೊಂದು ಅಷ್ಟೇ, ಇದು ಸಿಂಪಲ್ಲಾಗಿ ಇದು ಕೂಡ ಚೆನ್ನಾಗಿದೆ. ಈ ಥರ ಬರುತ್ತೆ, ತ್ರೀ ಫೋರ್ ಲೆಂತ್ ಬರುತ್ತೆ ಇದು. ಇದರ ಇಯರಿಂಗ್ಸು ಕೂಡ ಈ ಥರ ಇದೆ ನೋಡಿ. ಒಂದು ಇದು ಒಂದು ಸರ ಹಾಕೊಂಡ್ರೆ ಸಾಕು, ಆರಾಮಾಗಿ ಯಾವ್ದಾದ್ರು ಫಂಕ್ಷನ್ ಅಟೆಂಡ್ ಮಾಡಿ ಬರ್ಬೋದು. ಚೆನ್ನಾಗಿದೆ ಎರಡೂ. ಇನ್ನೂ ಒಂದು ಬರೋದಿದೆ, ಅದು ಕೂಡ ಬಂದಮೇಲೆ ಶೇರ್ ಮಾಡ್ತೀನಿ ಹೇಗೆ ಬಂದಿದೆ ಅಂದ್ಬಿಟ್ಟು. ಯಾವ ಜ್ಯುವೆಲರಿ ನಿಮ್ಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಎರಡೂ ಇಷ್ಟ ಆಗಿದೆ. ಅವರು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ರು ಅದೇ ಥರನೇ ಬಂದಿದೆ. ನಿಜವಾಗ್ಲೂ ಖುಷಿ ಆಯಿತು ನನಗೂ ಕೂಡ. ಅವ್ರಿಗೆ ನಾನೀಗ ಅವ್ರನ್ನ ಕರೆದ್ಬಿಟ್ಟು ಕೊಟ್ಟು ಕಳಿಸ್ತೀನಿ. ನಿಮಗೂ ಯಾರಿಗಾದ್ರೂ ಇದೇ ಥರ ಜ್ಯುವೆಲರ್ಸ್ ಬೇಕು ಅಂದರೆ ನೀವು ಅವಾಗಲೇ ನಾನು ಹೇಳಿದ್ನಲ್ಲ, ಡಿಸ್ಕ್ರಿಪ್ಷನಲ್ಲಿ ನನ್ನ ಲಿಂಕ್ನ ನಾನು ಶೇರ್ ಮಾಡಿರ್ತೀನಿ. ನೀವಲ್ಲಿ ಜಾಯಿನ್ ಆದರೆ ನಾನು ಡೈಲಿ ಅಪ್ಡೇಟ್ಸ್ನ ಹಾಕ್ತಾ ಇರ್ತೀನಿ. ನಿಮಗೆ ಯಾವುದಾದ್ರೂ ಬೇಕಂದರೆ ನೀವು ಕೂಡ ತರಿಸ್ಕೋಬೋದು. ಯಾವುದೇ ರೀತಿ ಮೋಸ ಆಗಲ್ಲ, ನಾನೇ ಗ್ಯಾರಂಟಿ ನಿಮಗೆ, ಆಯಿತಾ. ನನ್ನ ನಂಬರ್ನೇ ನಾನು ವಾಟ್ಸಪ್ ಗ್ರೂಪಲ್ಲಿ ನನ್ನ ನಂಬರ್ ಕೂಡ ಸಿಗುತ್ತೆ. ಏನೇ ನಿಮಗೆ ಡೌಟ್ಸ್ ಇದ್ದರೂ ನೀವಲ್ಲಿ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇನ್ನೂ ಏನಾದರೂ ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೂ ಬೇಕಾದರೆ ನಾನು ಅಲ್ಲಿ ನಿಮಗೆ ಹೇಳ್ತೀನಿ. ಏನು ಅನ್ನಿಸ್ತು ನಿಮಗೆ ವಿಡಿಯೋ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಚೆನ್ನಾಗಿರೋದನ್ನ ಜನಗಳಿಗೆ ತೋರಿಸ್ಬೇಕು, ಜನಗಳಿಗೆ ತಲುಪಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಯಾವುದಾದ್ರೂ ಆಗಿರ್ಬೋದು, ಯಾವ ಕೆಲಸನಾದರೂ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ರೆಸಿಪಿನ ತೋರಿಸ್ತೀವಿ ಅಂದರೆ ಚೆನ್ನಾಗಿರೋದನ್ನ ಇನ್ನೊಬ್ರಿಗೆ ತೋರಿಸಿದ್ರೆ ಅವರಿಗೂ ಹೆಲ್ಪ್ ಆಗ್ಬೋದಲ್ವಾ ಅಂತ ನನ್ನ ಉದ್ದೇಶ ಅಷ್ಟೇ. ಈಗ ಈ ಜ್ಯುವೆಲರಿನೇ ಆಗಿರ್ಬೋದು, ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂದರೆ ತಗೋಬೋದಲ್ವಾ, ಹಂಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.